Audio Jungle. Audio Jungle.
ಮೀಸಲಾತಿಯನ್ನು ಜಾರಿ ಮಾಡ್ತೀವಿ ಅನ್ನುವಂಥ ಸಂದೇಶವನ್ನು ಕೊಡಿಸುವಂತಹ ಮತ್ತು ನಮ್ಮ ಹೋರಾಟ ಹತ್ತಿಕ್ಕುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಅದಕ್ಕೆ ಕೆಲವು ಬ್ರೋಕರ್ಗಳು ರೆಡಿ ಇದ್ದಾರೆ ಈಗ ಆಲ್ರೆಡಿ. ಈಗ ನಾನು ಕೇಳ್ತೀನಿ, ನಮ್ಮ ಡಿಮ್ಯಾಂಡ್, ನಮ್ಮ ಸಮುದಾಯದ ಸರ್ಕಾರಿ ನೌಕರರು ವಿದ್ಯಾರ್ಥಿಗಳಿಗೆ ಅನ್ಯಾಯ ಆಗ್ತಾ ಇರುವಂತಹ ಬಡ್ತಿ ನೇಮಕಾತಿಯನ್ನು ರದ್ದು ಮಾಡದೆ ಇನ್ನೊಂದು ತಿಂಗಳು 2 ತಿಂಗಳು ಬಿಟ್ಟು ಒಳ ಮೀಸಲಾತಿಯನ್ನು ಜಾರಿ ಮಾಡ್ತಾರೆ ಎಲೆಕ್ಷನ್ ಮುಂಚೆ. ಒಪ್ಕೊಂಡ್ಬಿಡ್ತೀರ ಹಂಗಾರೆ? ಒಳ ಮೀಸಲಾತಿಯನ್ನು ಸಿದ್ದರಾಮಯ್ಯ ಅಪ್ಪನ ಮನೆ ಭಿಕ್ಷೆನಾ? ಭಿಕ್ಷೆ ಅಲ್ಲ, ಇದು ನಮ್ಮ ಹಕ್ಕು. ನಾವು ಕೇಳ್ತಾ ಇರೋದು ಸಂಪೂರ್ಣವಾಗಿ ಬಡ್ತಿಯನ್ನು ರದ್ದು ಮಾಡಿ ಒಳ ಮೀಸಲಾತಿನ ಜಾರಿ ಮಾಡಬೇಕು. ಬಡ್ತಿಯನ್ನು ರದ್ದು ಮಾಡದೆ ಒಳ ಮೀಸಲಾತಿ ಜಾರಿ ಮಾಡಿಕೊಂಡ್ರೆ ಅದು ಖಾಲಿ ಗೋಡನ್. ಆ ಗೋಡನಲ್ಲಿ ಏನು ಉಳಿದಿರಲ್ಲ, ಎಲ್ಲ ಇಲ್ಲಿ ಎಕ್ಕಡೆ ತಿನ್ಕೊಂಡು ಹೊರಟಾಗಿರ್ತವೆ. ಆ ಕಾರಣಕ್ಕೆ ನಾವೀಗ ಹೋರಾಟವನ್ನು ಪ್ರಾರಂಭ ಮಾಡಬೇಕು. ಹೋಗ್ತಾರೆ, ಅರೆಸ್ಟ್ ಮಾಡ್ತಾರ, ಲಾಠಿ ಚಾರ್ಜ್ ಮಾಡ್ತಾರ ಗೊತ್ತಿಲ್ಲ. ಆದ್ರೆ ಮುಂದಿನ ಚುನಾವಣೆಯಲ್ಲಿ ಮಾದಿಗರ ಮನೆ ಹಾಡು Siddaramaiah, K H Muniyappa, R B Timmapur ಮತ್ತೆ ಎಚ್ ಸಿ ಮಹದೇವಪ್ಪ ತಾಕತ್ತಿದ್ರೆ ನೀವು ಚುನಾವಣೆ ಗೆಲ್ರಿ ಅನ್ನುವಂತಹ ಸವಾಲನ್ನು ನಾವು ಕೊಡಬೇಕು. ನಾನು ಪ್ರಮಾಣ ಮಾಡ್ತೀನಿ, ನಾನು ಎಲ್ಲಿ ಚುನಾವಣೆ ಸ್ಪರ್ಧೆ ಮಾಡ್ತೀರೋ ಬಿಡ್ತೀರೋ ನನಗೆ ಗೊತ್ತಿಲ್ಲ. ಕೆ ಎಚ್ ಮುನಿಯಪ್ಪ ಮತ್ತು ಎಚ್ ಸಿ ಮಹದೇವಪ್ಪ, ಸಿದ್ದರಾಮಯ್ಯ ಅದ್ ಹೆಂಗೆ ಗೆಲ್ತಾರೆ ನಾವು ಕ್ಷೇತ್ರಕ್ಕೆ ಹೋಗಿ ತೊಡೆ ತಟ್ಟು ಬರ್ತೀವಿ. ನನ್ನ ಜೊತೆ ನೀವು ಇರ್ತೀರ ನೋಡೋಣ. ಈ ಸಾರಿ ಅವ್ರ ಅಪ್ಪನ ಮಕ್ಕಳೇ ಅವರಾಗಿದ್ರೆ ಚುನಾವಣೆ ಗೆಲ್ಲೇ ಮಾದಿಗರ ತಾಕತ್ತಿರೋದು ಕರ್ನಾಟಕ ತೋರಿಸೋಣ. ಯಾವುದೇ ಕಾರಣಕ್ಕೂ ಈ ಸರ್ಕಾರ ಒಳ ಮೀಸಲಾತಿ ಜಾರಿ ಮಾಡುತ್ತೆ, ಬಡ್ತಿ ಎಲ್ಲ ಕ್ಯಾನ್ಸಲ್ ಆದ್ಮೇಲೆ ಎಲ್ಲ ತುಂಬ ಹೋಗುತ್ತೆ. ಆಗ ಬ್ರೋಕರ್ಗಳು ಬರ್ತಾರೆ, ನೋಡಿ ಕಾಂಗ್ರೆಸ್ ಅವರು ಒಳ ಮೀಸಲಾತಿ ಜಾರಿ ಮಾಡ್ಬಿಡ್ತು ಹಾಕಿ ಅಂತ ಮೆಟ್ಟ ತಗೊಂಡು ಹೊಡೆದು ಓಡಿಸಿ ಯಾರ ಆ ಬ್ರೋಕರ್ಗಳನ್ನ ನಿಮ್ಮ ಮನೆ ಹತ್ರ ಸೇರಿಸ್ಬೇಡಿ. ಮತ್ತೆ ಹೇಳ್ತಾರೆ ಯಾವ್ದೋ ಪಕ್ಷ ಟಿಕೆಟ್ ಅದು ಇದು ಅಂತ ಏನೋ ಮಣ್ಣು ಮಸಿ ಅಂತ. ನಮಗೆ ನೀವೇ ಟಿಕೆಟ್, ನೀವೇ ಅಧಿಕಾರ. ಯಾವ್ದೋ ಟಿಕೆಟ್ ಅವೆಲ್ಲ ನೋಡೋಣ ಮುಂದಕ್ಕೆ. ರಾಜಕೀಯದ ಅಧಿಕಾರದ ಅಭಿಲಾಷೆ ನಮಗಿದೆ. ಬಾಬಾ ಸಾಹೇಬ್ ಹೇಳ್ತಾರೆ, political power is the master key through which we can open the doors of opportunities ಅಂತ. ಅದನ್ನ ನಂಬಿರೋರು ನನಗೆ ರಾಜಕೀಯದ ಅಧಿಕಾರ ಬೇಕೇ ಬೇಕು. ಭಾಸ್ಕರ್ ಪ್ರಸಾದ್ ರಾಜಕೀಯವಾಗಿ ಗೆಲ್ಲೋದಕ್ಕೆ ಜನ ಸೇರ್ಸವ್ರೆ. ಹೌದು, ನನ್ನ ಸಮುದಾಯಕ್ಕೆ ರಾಜಕೀಯದ ಅಧಿಕಾರ ಕೊಡದೆ ನಿಮ್ಗೆ ಕೊಟ್ಬಿಟ್ಟು ನಿಮ್ಮ ಮನೆ ಕೇಳ್ತಾ ಇಲ್ಲ ನಾನು. ತಾಕತ್ತಿದ್ರೆ ನಾನು ಚಾಲೆಂಜ್ ಮಾಡ್ತೀನಿ, ನನ್ನಂತ ಒಬ್ಬನ ವಿಧಾನಸೌಧ ಹೊರಗಡೆ ಕಳಿಸಿ, ನೀವು 223 ಜನ ಹೊರಗಡೆ ನಿಂತ್ಕೊಳ್ಳಿ ನೋಡೋಣ. ತಾಕತ್ತಿದ್ರೆ ನನ್ನ ಮಾತಿಗೆ ಉತ್ತರ ಕೊಡಿ.
ಇವತ್ತು ಸಿದ್ದರಾಮಯ್ಯಗೆ ಹೇಳ್ತಾ ಇದ್ದೀವಿ, ಸಿದ್ದರಾಮಯ್ಯಗೆ ಹೇಳ್ತಾ ಇದ್ದೀವಿ. ಇವತ್ತು ನೋಡಿ ಹೆಂಗ್ ನಿಂತಿದ್ದೀವಿ. ತಾಕತ್ತಿದ್ರೆ ಇಲ್ಲಿ ಬಂದು ಉತ್ತರ ಕೊಡೆಯ. ಇಲ್ವಂತೆ, ಬರಲ್ವಂತೆ. ಹೇಳೋದು ಹಾಗೆ ನನಗೆ ಸಿದ್ದರಾಮಯ್ಯ ಬರಲ್ವಂತೆ ಅಂದ್ರೆ ಅದ್ರ ಅರ್ಥ ಏನು? ನಿನ್ನ ಗುಂಡಿಗೆ ಪುಸ್ತಕಲು ಏನಿಲ್ಲ, ನೀವು ಹೊಂಟೋಗಿದ್ದೀರಿ ಅಂತ. ಹೋಗ್ಲಿ, ನಿನ್ನ ಮಾನಸ ಪುತ್ರ ತರ ಇದಾರಲ್ಲಪ್ಪ, ಕೆ ಎಚ್ ಮುನಿಯಪ್ಪನೋ, ಆರ್ ಬಿ ತಿಮ್ಮಾಪುರೋ ಅಥವಾ ಎಚ್ ಸಿ ಮಾದೇವಪ್ಪನೋ, ಕಟ್ಟಿಗಿದ್ರೆ ಕಳ್ಸಪ್ಪ ಇಲ್ಲಿ ಉತ್ತರ ಕೊಡಿ ಸಮಾಜಕ್ಕೆ. ನಮ್ಮ ಒಂದು ಸವಾಲಿಗೆ ಇಡೀ ಸರ್ಕಾರ ಉತ್ತರ ಕೊಡೋಕ್ಕಾಗದೆ ನಾಚಿಕೆಯಿಂದ ತಲೆ ತಗ್ಗಿಸ್ತಾ ಇದೆ ಅಂದ್ರೆ ನಿನ್ನ ಸರ್ಕಾರಕ್ಕೆ ನನ್ನ ಮೆಟ್ಟು. ಇಂಥ ಸರ್ಕಾರವನ್ನ ನೀವೆಲ್ಲರೂ ಪ್ರಮಾಣ ಮಾಡಿ, ಮುಂದಿನ ಸಾರಿ ಇಂತಹ ಸರ್ಕಾರವನ್ನ ಅಸ್ತಿತ್ವದಲ್ಲಿ ನಾವು ಇರಿಸಲ್ಲ. ಯಾವ ಬರ್ತಾನೆ ಯಾವ ಹೋಗ್ತಾನೆ ಗೊತ್ತಿಲ್ಲ ನಮಗೆ. ನನ್ನ ಮನೆಯನ್ನ ಹಾಳು ಮಾಡಿದ ಯಾವ ಮಗನಾದ್ರೂ ಕೂಡ ಅಧಿಕಾರದಲ್ಲಿ ಇರಬಾರ್ದು. K H Muniyappa, R B Timmapur, H C Madappa, ಕಣ್ಣಲ್ಲಿ ನೀರೆಲ್ಲ ರಕ್ತ ಬರಬೇಕು ಮುಂದಿನ ಚುನಾವಣೆಯಲ್ಲಿ ಹಾಗೆ ಮಾಡಿದಾಗ. ಈಗ ನಾವು ಬಂಧುಗಳೇ, ನನ್ನೆಲ್ಲ ಭೀಮ.